ನಮಸ್ಕಾರ ರೀ. ಇವತ್ತು ನಾನು ತುಂಬ ಪೂರಿ ಚೆನ್ನಾಗಿ ಮಾಡಿದ್ದೇನೆ. ಅಂದರೆ ಗೋಧಿ ಹಿಟ್ಟಿನಲ್ಲಿ ಪೂರಿ ಮಾಡಿದ್ದೇನೆ, ನೋಡ್ಬೋದು. ತುಂಬ ಅಂದರೆ ಸಾಫ್ಟಾಗಿ ನೋಡ್ಬೋದು ರೀ. ಗೋಧಿ ಹಿಟ್ಟು, ಮೈದಾ ಹಿಟ್ಟಿಲ್ಲ, ರವೆ ಇಲ್ಲ, ಇಷ್ಟು ಚೆನ್ನಾಗಿ ನಮ್ಮದು ಪೂರಿ ರೆಡಿಯಾಗಿದೆ. ಈ ಪೂರಿಯನ್ನು ಹೇಗೆ ಮಾಡ್ಕೊಂಡಿವಿ ಅಂತೇಳಿ ನೋಡೋಣ. ಇವಾಗ ನಾವಿಲ್ಲಿ ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ ರೀ. ಇವತ್ತು ಗೋಧಿ ಹಿಟ್ಟಿನಲ್ಲಿ ಒಂದು ವಿಶೇಷವಾದಂಥದ್ದು ನಮ್ಮ ಮನೆಯಲ್ಲಿ ಮಾಡುವಂತಹ ಪೂರಿ ಸಾಗುವನ್ನು, ತುಂಬ ಟೇಸ್ಟ್ ಆದಂತಹ ಒಂದು ಪೂರಿ ಸಾಗುವನ್ನು ಮಾಡೋಣ. ಇಲ್ಲಿ ನಾನೊಂದು ಬೌಲ್ ಇಟ್ಕೊಂಡಿದ್ದೇನೆ. ಇದಕ್ಕೇ ನಾನು ಇಟ್ಕೊಂಡಿರುವಂಥದ್ದು ಒಂದು ಬೌಲ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೇನು ನಾನು ರವೆ ಮೈದಾ ಹಿಟ್ಟೇನಿಲ್ಲ, ಬರೀ ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೇ ನಾವು ಸ್ವಲ್ಪನೇ ಥರನೇ ಜಾಗ ಮಾಡ್ಕೊಂಬಿಟ್ಟು ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ ರೀ. ತುಂಬ ಸಿಂಪಲ್ಲಾಗಿ ಟೇಸ್ಟಾಗಿ ಮಾಡೋಣ. ಇವಾಗ ಇದಕ್ಕೇ ಒಂದೆರಡು ಟೇಬಲ್ ಸ್ಪೂನು ಆಯಿಲ್ ಹಾಕೋಣ. ಬೇಕಾದರೆ ನೀವು ಕೆಲವರು ಬಿಸಿ ಮಾಡಿ ಹಾಕ್ಕೋಬೋದು. ಇವಾಗ ನಾನಿಲ್ಲಿ ಒಂದು ಮುಕ್ಕಾಲು ಬೌಲ್ನಷ್ಟು ನೀರನ್ನು ತೊಗೊಂಡಿದ್ದೀನಿ. ಇದು ಒಂದು ಬೌಲ್ನಲ್ಲಿ ಹಿಟ್ಟಿನಲ್ಲಿ ಮುಕ್ಕಾಲು ಬೌಲ್ನಷ್ಟು ನೀರನ್ನು ಇಟ್ಕೊಂಡಿದ್ದೇನೆ. ಇದನ್ನು ಕಲಿಸ್ಕೊಳ್ಳೋಣ. ಇವಾಗ ನೋಡಿರಿ, ಇದಕ್ಕೇ ನಾವು ಹಾಕ್ಕೊಳ್ಳೋಣ. ಅಂದರೆ ಸ್ವಲ್ಪ ಸ್ವಲ್ಪನೇ ನೋಡಿ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ನಾವು ಕಲಿಸ್ಬೇಕ್ರಿ. ಅಂದರೆ ನಮಗೆ ಪೂರಿ ನೋಡಿರಿ ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕಿ, ನಾನು ಫಸ್ಟ್ ಟೈಮ್ ಹಾಕಿದ್ದೆಲ್ಲ ನೀರನ್ನು ಈ ಥರ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ರೀ. ಇವಾಗ ನಮ್ಮದು ಹಿಟ್ಟು ಕಲಸಿಡೋದು ಆಗಿದೆ. ಇವಾಗ ನಾನು ಮುಕ್ಕಾಲು ಬೌಲ್ ನೀರು ತೊಗೊಂಡೆ ನೋಡಿರಿ, ಇನ್ನು ನನಗೆ ಕಾಲು ಭಾಗ ನೀರು ಉಳಿದಿದೆ. ಇವಾಗ ಈ ಹಿಟ್ಟಿನ ಮೇಲೆ 1 ಟೇಬಲ್ ಸ್ಪೂನು ಆಯಿಲ್ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ನಾವು ಈ ಥರನೇ ಮೇಲ್ಗಡೆ ಅಪ್ಲೈ ಮಾಡಿ ಇಟ್ಕೋಬೇಕು. ಇವಾಗ ನೋಡ್ಬೋದು, ನಾನು ಚೆನ್ನಾಗಿ ಆಯಿಲ್ ಹಚ್ಕೊಂಡು ಇದನ್ನು ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಇಟ್ಕೋಬೇಕು. ಸಾಗುವನ್ನು ಮಾಡ್ಕೊಳ್ಳೋಣ ರೀ. ಇವಾಗ ನಾನು ಒಂದು ಅರ್ಧ ಬೌಲ್ನಷ್ಟು ಅದು ಒಣ ಬಟಾಣಿ ನೆನೆಸಿದ್ದೀನಿ, ಒಂದೆರಡು ಆಲೂಗಡ್ಡೆಯನ್ನು ಹೆಚ್ಕೊಂಡಿದ್ದೇನೆ. ಸ್ವಲ್ಪನೇ ಮಸಾಲ, ಒಂದು 4-5 ಲವಂಗ ಇಟ್ಕೊಂಡಿದ್ದೀನಿ, 3 ಏಲಕ್ಕಿ, ಒಂದು ಸ್ವಲ್ಪನೇ ಚಕ್ಕೆ, ಕಲ್ಲು ಹೂವು ಒಂದು ಕಾಲು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ ರೀ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪನೇ ಇದು ಸ್ಟಾರ್ ಹೂವಿನ ಪೀಸ್ 2 ಪೀಸು, ಒಂದು 4ರಿಂದ 5 ಗೋಡಂಬಿ ತೊಗೊಂಡಿದ್ದೇನೆ. ಮತ್ತು ಇಲ್ಲಿ ನಾನು ಸ್ವಲ್ಪನೇ ಕಾಯಿ ಅನ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಸ್ವಲ್ಪನೇ ಶುಂಠಿ, ಬೆಳ್ಳುಳ್ಳಿ, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಒಂದು ಹುಳಿ ಟೊಮೆಟೊ, ಒಂದು ಈರುಳ್ಳಿಯನ್ನು ತೊಗೊಂಡಿದ್ದೇನೆ ಮೀಡಿಯಮ್ ಸೈಜಿಂದು. ಇವಾಗ ನಾವು ಇಟ್ಕೊಂಡಿರುವಂಥ ಮಸಾಲವನ್ನು ಎಲ್ಲವನ್ನು ಇದಕ್ಕೇನೆ ಹಾಕ್ಕೊಳ್ಳೋಣ ರೀ. ಮತ್ತು ನಮ್ಮದು ಮೆಣಸಿನ್ಕಾಯಿನೂ ಸಹ ಇದಕ್ಕೇನೆ ಹಾಕ್ಕೊಳ್ಳೋಣ. ಇವಾಗ ಇದಕ್ಕೇ ನಾವು ಇಟ್ಕೊಂಡಿರೋಂಥ ಸ್ವಲ್ಪನೇ ಕಾಯಿಯನ್ನು ಹಾಕ್ಕೊಳ್ಳೋಣ ರೀ. ಮತ್ತು ಶುಂಠಿ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳೋಣ, ಟೊಮೆಟೊ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಇವಾಗ ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಇದಕ್ಕೇ ಸ್ವಲ್ಪನೇ ನೀರು ರೀ, ಒಂದೆರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ನೈಸಾಗಿಯೇ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಾನು ಮಿಕ್ಸಿ ಮಾಡಿದ್ದೇನೆ ರೀ. ಇದು ನೈಸಾಗಿಯೇ ಮಿಕ್ಸಿ ಮಾಡಿದ್ದೇನೆ. ಇವಾಗ ಇದಕ್ಕೇ ನೋಡಿರಿ, ನಾನು ಒಂದು ಅರ್ಧ ಕಟ್ನಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪನ್ನು ಹಾಕ್ತಾ ಇದ್ದೀನಿ ರೀ. ಇದನ್ನು ತುಂಬ ನೈಸ್ ಇಲ್ಲ, ಸ್ವಲ್ಪನೇ ತರಿ ತರಿಯಾಗಿಯೇ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಾವು ಮಿಕ್ಸಿ ಮಾಡ್ಕೊಂಡಿದ್ದೇನೆ ರೀ. ಆಯಿಲು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೇನೆ ಒಂದು ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಇವಾಗ ಸ್ವಲ್ಪ ನಮ್ದು ಈರುಳ್ಳಿ ಕೆಂಪಗಾಗಿದೆ ರೀ. ಇವಾಗ ನಾವು ಬೇಯಿಸಿಟ್ಕೊಂಡಿರುವಂತಹ ತರಕಾರಿಯನ್ನು ಹಾಕೊಳ್ಳೋಣ. ಇದರೊಳಗೆ ಎಲ್ಲವನ್ನು ಹಾಕೊಳ್ಳೋಣ. ಇವಾಗ ನಮ್ದು ಎಲ್ಲವನ್ನು ಹಾಕೊಂಡಾಗಿದೆ. ಇದನ್ನು ಸ್ವಲ್ಪನೇ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೇನೆ ನೋಡ್ರಿ, ಸ್ವಲ್ಪನೇ ನಾವು ಅರಿಶಿನವನ್ನು ಹಾಕೋತಾ ಇದ್ದೀನಿ. ಅರಿಶಿನವನ್ನು ಹಾಕಿದ್ಮೇಲೆ ಇದನ್ನು ಸ್ವಲ್ಪನೇ ಚೆನ್ನಾಗಿ ಒಂದೆರಡು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಳೋಣ ರೀ, ಇದೇ ಥರನೇ. ಇವಾಗ ನಮ್ಮದು ಒಂದೆರಡು ನಿಮಿಷ ಬಾಡಿಸ್ಕೊಂಡಿದ್ದೇವೆ ರೀ. ಇದಕ್ಕೇ ನಾವು ಇಟ್ಕೊಂಡಿರುವಂಥ ಮಸಾಲವನ್ನು ಹಾಕೊಳ್ಳೋಣ, ರುಬ್ಬಿರುವಂಥ ಮಸಾಲ. ಇವಾಗ ಮಸಾಲ ಹಾಕಿದ್ಮೇಲೆ ನಾವು ಚೆನ್ನಾಗಿ ಮಿಕ್ಸು ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು, ನಾನು ಇದನ್ನು ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಬಾಡಿಸ್ಕೊಂಡಿನಿ. ಒಂದು ಸ್ವಲ್ಪನೇ ನೀರನ್ನು ಮಿಕ್ಸಿ ಜಾರ್ ತೊಳೆದು ನೀರು ಹಾಕೋತಾ ಇದ್ದೀನಿ ರೀ. ಇವಾಗ ನಮ್ಮದು ಎಲ್ಲವನ್ನು ಹಾಕೊಂಡಿದ್ದೇನೆ ರೀ. ಕುದಿ ಬರ್ತಾ ಇದೆ. ಇವಾಗ ನಾನು ಇದು 2 ವಿಜಿಲ್ ಮಾಡಿಸಿದ್ರೆ ಸಾಕು. ಇವಾಗ ನಾನು ಮುಚ್ಚಳನ್ನು ಮುಚ್ಚಿಟ್ಕೊಂಡಿದ್ದೇನೆ ರೀ. 2 ವಿಜಿಲ್ ಆಗೋ ತನಕನೂ ಇದನ್ನು 2 ವಿಜಿಲ್ ಮಾಡೋಣ ರೀ. ನೋಡ್ಬೋದು ರೀ, 1 ವಿಜಿಲ್ ಆಯಿತು. ಇವಾಗ ನಮ್ಮದು ಸ್ಟೌವನ್ನು ಆಫ್ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಒಂದು ಅರ್ಧ ಗಂಟೆ ಆಗಿದೆ. ಇದನ್ನು ಹಿಟ್ಟನ್ನು ನಾವು ನೋಡ್ಬೋದು ರೀ, ತುಂಬ ಸಾಫ್ಟ್ ಆಗಿದೆ ನಮ್ಮ ಹಿಟ್ಟು. ನೋಡ್ಬೋದು ರೀ, ನಮ್ಮದು ಗೋಧಿ ಹಿಟ್ಟಿನಲ್ಲೇ ನಾವು ತುಂಬ ಚೆನ್ನಾಗಿ ನೋಡ್ಬೋದು, ತುಂಬ ಸ್ಮೂತಾಗಿ, ತುಂಬ ಅಂದರೆ ಗಟ್ಟಿನಿಲ್ಲ, ತುಂಬ ತೆಳುವನಿಲ್ಲ, ಮೀಡಿಯಮ್ ಆಗಿಯೇ ನಾನು ಇದನ್ನು ಕಲಿಸ್ಕೊಂಡಿದ್ದೇನೆ. ಇವಾಗ ನಾವು ಬೇಕಾದಂಥ ಸೈಜಲ್ಲಿ ಉಳ್ಳೆಯನ್ನು ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ನೋಡ್ಬೋದು ರೀ, ಮೀಡಿಯಮ್ ಸೈಜಿನಲ್ಲೇ ನಾನು ಉಳ್ಳೆಯನ್ನು ಇಷ್ಟಿಷ್ಟೇ ಮಾಡ್ಕೊತ ಇದ್ದೀನಿ. ಇವಾಗ ನೋಡ್ಬೋದು, ನಾನು ಒಂದು 4-5 ಉಳ್ಳೆಯನ್ನು ಒಂದು 5-6 ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಲಟ್ಟಿಸಿ ಮಾಡಿ ತೋರಿಸ್ತೀನಿ ರೀ. ಇಲ್ಲಿ ನಾನು ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನಾನು ಸ್ವಲ್ಪನೇ ಹಿಟ್ಟನ್ನು ಹಾಕಿಬಿಟ್ಟು ಲಟ್ಟಿಸ್ತಾ ಇದ್ದೀನಿ ರೀ. ತುಂಬ ತೆಳುವನಿಲ್ಲ, ತುಂಬ ದಪ್ಪನೂ ಇಲ್ಲ. ಇವಾಗ ನೋಡ್ಬೋದು, ನಾನು ರೌಂಡ್ ಶೇಪ್ನಲ್ಲೇ ತುಂಬ ಈಸಿಯಾಗಿನೂ ಲಟ್ಟಿಸ್ಕೊಂಡಿದ್ದೀನಿ ರೀ. ಇವಾಗ ಆಯಿಲು ಬಿಸಿ ಆಗಿದೆ ಅಂತ ನೋಡೋಣ. ನಮ್ಮದು ಆಯಿಲ್ ಬಿಸಿ ಆಗಿದೆ ರೀ. ನಾನು ಇವಾಗ ನಮ್ಮದು ಲಟ್ಟಿಸ್ಕೊಂಡಿರುವಂತಹ ಪೂರಿಯನ್ನು ಇದರೊಳಗೆ ಬಿಡ್ತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ನಾನು ಈ ಸೈಡು ತಿರುಗಿಸಿ ಹಾಕ್ಕೋತಾ ಇದ್ದೀನಿ. ನೋಡ್ಬೋದು, ನಮ್ಮದು ಪೂರಿ ಚೆನ್ನಾಗಿ ಊದ್ಕೊಂಬರ್ತಾ ಇದೆ. ಇವಾಗ ನೋಡ್ಬೋದು ರೀ, ನಮ್ಮದು ಪೂರಿ ನೋಡ್ರಿ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾ ಇನ್ನೊಂದು ಬಿಡ್ತಾ ಇದ್ದೀನಿ ರೀ. ತುಂಬ ಚೆನ್ನಾಗಿ ನಮ್ಮದು ಪೂರಿ ನೋಡ್ಬೋದು, ತುಂಬ ಬೇಗನೆ ಊದ್ಕೊಂಡು ಬರ್ತಾ ಇದೆ ರೀ. ಇವಾಗ ಈ ಕಡೆನೂ ಟರ್ನ್ ಮಾಡಿ ಹಾಕ್ಕೊಳ್ಳೋಣ. ನೋಡಿರಿ, ನಾ ಸಕ್ಕರೆ ಅದು ಏನೂ ಹಾಕಿಲ್ಲ, ಮೈದಾ ಹಿಟ್ಟದು, ಅಂದ್ರೂ ಕಲರ್ ಚೆನ್ನಾಗಿ ಬಂದಿದೆ ಪೂರಿದು. ಇವಾಗ ನಮ್ಮದು ಕುಕ್ಕರ್ ತಣ್ಣಗಾಗಿದೆ ರೀ. ಇವಾಗ ನಮ್ಮದು ಬಿಚ್ಕೊಳ್ಳೋಣ. ಇವಾಗ ನೋಡೋಣ ರೀ, ನಮ್ಮದು ಸಾಗು ರೆಡಿಯಾಗಿದೆ. ನೋಡ್ಬೋದು, ತುಂಬ ಒಂದು ಚೆನ್ನಾಗಿ ಒಳ್ಳೆ ಗ್ರೀನ್ ಕಲರ್ ಆಗಿ ತುಂಬ ಚೆನ್ನಾಗಿ ಬಂದದ್ರಿ. ಕಡಿಮೆ ಮಸಾಲದಲ್ಲಿ ಇದನ್ನು ಮಾಡಿದ್ದೇವೆ. ಇವಾಗ ನೋಡ್ಬೋದು ನಮ್ಮದು ಪೂರಿ ರೆಡಿ ಆಗಿದೆ. ಇವಾಗ ನಮ್ಮದು ಸಾಗು ಹಾಕೊಂಡಿದ್ದೇವೆ. ನೋಡ್ಬೋದು ನಮ್ಮದು ಸಾಗು ಮತ್ತು ಪೂರಿ ತುಂಬ ಚೆನ್ನಾಗಿದೆ. ಗೋಧಿ ಹಿಟ್ಟಲ್ಲಿ ಮಾಡಿದ್ದು ತುಂಬ ಆರೋಗ್ಯಕರ, ಒಳ್ಳೇದು ನೋಡ್ರಿ. ಹಾಗಾಗಿ ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.